ಕೊಡಿ ಇಲ್ಲಿ ಇದು ಕೊಡಿ, ಕರ್ಪೂರ ಕೊಡಿ ಅವ್ರಿಗೆ.
ಕನ್ನಡಮ್ಮನಿಗೆ, ಪಟ್ಟದಮ್ಮನಿಗೆ, ಕನ್ನಡಮ್ಮನಿಗೆ, ಪಟ್ಟದಮ್ಮನಿಗೆ, ಕನ್ನಡಮ್ಮನಿಗೆ, ಎಲ್ಲ ದೇವ್ರಿಗೂ, ಎಲ್ಲ ದೇವ್ರಿಗೂ.
ಹೋಗಿ. ಕ್ಯಾತನಹಳ್ಳಿ, ಹುಣಸೂರು ತಾಲೂಕು, ಗಾವಡಗೆರೆ ಹೋಬಳಿ. ಈ ಗ್ರಾಮದಲ್ಲಿ ತಲೆಮಾರಿನಿಂದ ನಮ್ಮ ಗ್ರಾಮದಲ್ಲಿ ಕನ್ನಂಬಾಡಿ ಹಬ್ಬ ಹಬ್ಬವನ್ನು ನಾವು ನೆರವೇರಿಸ್ಕೊಂಡು ನಾವು ಬರ್ತಾ ಇದ್ದೀವಿ. ಏನು ನಮ್ಮ ಗ್ರಾಮದ ಯಜಮಾನರುಗಳು, ಮುಖಂಡರುಗಳು, ಯುವಕರು ಒಗ್ಗಟ್ಟಾಗಿ ತಲೆಮಾರಿನಿಂದ ನಾವು ಇಲ್ಲಿ ಹಬ್ಬವನ್ನು ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಏನಪ್ಪ ಅಂತಂದರೆ, ನಾವು ಹಿಂದಿನಿಂದ ಮಾಡ್ಕೊಂಡು ಬಂದಂಥ ಹಬ್ಬವನ್ನು ನಾವು ಹೊರವಲಯದಲ್ಲಿ ಊರನ್ನು ಬಿಟ್ಟು ಊರನ್ನು ಬಿಟ್ಟು ಹೊರವಲಯದಲ್ಲಿ ನಾವು ಈ ಹಬ್ಬವನ್ನು ನಾವು ಆಚರಿಸ್ಕೊಂಡು ಬರ್ತಾ ಇದ್ದೀವಿ. ಹಾಗೆ ಏನು ಹಿರಿಯವರು ಮಾಡಿದ ಹಬ್ಬವನ್ನು ನಾವು ಕೂಡ ಇವತ್ತು ಇದನ್ನು ಮುಂದುವರ್ಸ್ಕೊಂಡು ನಾವು ಬರ್ತಾ ಇದ್ದೀವಿ. ಮತ್ತು ನಾವಾಗಲಿ, ನಮ್ಮ ಮುಂದೆ ಇರ್ತಕ್ಕಂಥ ಯುವಕರಾಗಲಿ, ಮಕ್ಕಳಾಗಲಿ ಇದನ್ನು ಮುಂದುವರ್ಸ್ಕೊಂಡು ಹೋಗ್ಬೇಕಂತ ಹೇಳ್ತಾ, ಇಲ್ಲಿರ್ತಕ್ಕಂಥ ಗ್ರಾಮದ ಯಜಮಾನರುಗಳಿಗೆ, ಮುಖಂಡರುಗಳಿಗೆ, ಯುವಕರಿಗೆ ಎಲ್ರಿಗೂ ಕೂಡ ನನ್ನ ಧನ್ಯವಾದಗಳನ್ನ ಹೇಳ್ತಾ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಕನ್ನಂಬಾಡಿ ಅಮ್ಮನ.
ನಾವು ಏನು ಮಾಡ್ತಾ ಇದೀವಿ ಅಂತಂದರೆ, ಇಲ್ಲಿ ಒಂದು ಹೊರಗಡೆಯಿಂದ ಕಳಸ ತಂದು ಕಳಸ ತಗೊಂಡ್ಬಂದು ಇಲ್ಲಿ ಪೂಜೆ ಮಾಡಿ ಹೊರಗಡೆ ಒಂದು ಇದು ವಿಗ್ರಹಗಳೇನಿಲ್ಲ, ಆದರೆ ಒಂದು ಬೇವಿನ ಸೊಪ್ಪು ಹೊಂಗೆ ಸೊಪ್ಪು ತಗೊಬಂದು ಕಳಸ ಮಾಡಿ ಪೂಜೆ ಮಾಡಿ ಒಂದು ತೆಂಗಿನ ಮರದಲ್ಲಿ ನಾವು ಒಂದು ಒಂದು ಬೇವಿನ ಸೊಪ್ಪನ್ನು ಹಾಕಿ ಹೊಂಗೆ ಸೊಪ್ಪನ್ನ ಹಾಕಿ ಪೂಜೆ ಮಾಡಿ ಇಲ್ಲಿ ನಾವು ಹಿಂದಿನಿಂದ ಏನು ಮಾಡ್ಕೊಳ್ತಾ ಇದ್ದೀವಿ ನಾವು ಮಾಡ್ಕೊಳ್ತಾ ಇದ್ದೀವಿ. ನಾವು ಈಗಲೂ ಅದೇ ಥರ ಮಾಡ್ಕೊಳ್ತಾ ಇದ್ದೀವಿ. ನಮಗೆ ಕನ್ನಡಮ್ಮ ನಮ್ಮ ಗ್ರಾಮಕ್ಕೆ ಒಳ್ಳೇದಾಗಲಿ ಅಂತೇಳಿ, ಮಳೆ ಬೆಳೆ ಎಲ್ಲ ಸೌಖ್ಯವಾಗಿ ಇರಲಿ ಅಂತೇಳಿ, ನಮ್ಮ ಗ್ರಾಮದ ಜನಕ್ಕೆ ಎಲ್ಲ ಜನಕ್ಕೂ ಒಳ್ಳೇದಾಗಿ ಮಾಡ್ಕೊಳ್ಬೇಕಂತೇಳಿ ನಾನು ಕೈ ಮುಗಿದು ಕೇಳ್ಕೊತೀನಿ. ನಾವು ಇಲ್ಲಿ ಏನು ಮಾಡ್ತಿದ್ದೀವಿ ಅಂತಂದರೆ, ಇಲ್ಲೆಲ್ಲ ಪೂಜೆ ಗೀಜೆ ಮಾಡ್ಕೊಂಡು ಇಲ್ಲಿಂದ ತಗೊಂಡೋಗಿ ನಾವು ಪ್ರಸಾದನ ಮನೆಯಲ್ಲಿ ಎಲ್ಲ ಕೂತ್ಕೊಂಡು ಊಟ ಮಾಡ್ಕೊತೀವಿ ಅಲ್ಲಿ ಮನೆ ಗ್ರಾಮದಲ್ಲೆಲ್ಲರೂ.